ಇವತ್ತು ನಮ್ಮ ಶಾಲೆ ಒಳಗ ಭಾರತದ ಸಂವಿಧಾನ ದಿನ ಅಂತೇಳಿ ಆಚರಣೆ ಮಾಡೋಣ. ಭಾರತದ ಒಂದು ಸಂವಿಧಾನ ಅಂತಂದ್ರ ನಮ್ಮ ದೇಶದ ಒಂದು ಸಂವಿಧಾನ. ಈ ಸಂವಿಧಾನ ಅಂದ್ರೆ ಏನು ಅಂದ್ರ, ಯಾವುದೇ ಸರ್ಕಾರ ಬರಲಿ, ನಮ್ಮ ಪ್ರತಿಯೊಂದು ಪ್ರಜಾಪ್ರಭುತ್ವ ರಾಷ್ಟ್ರದೊಳಗ ಒಂದು ಆಡಳಿತದ ನಿಯಮ ಚೌಕಟ್ಟು, ಅದಕ್ಕೆ ನಾವೇನ್ ಕರಿತೀವಿ? ಸಂವಿಧಾನ ಅಂತ ಕರಿತೀವಿ. ಅಂದ್ರೆ ಈ ಚೌಕಟ್ಟು ಬಿಟ್ಟು ಯಾರು ಏನೋ ಒಂದು ಹೊಸದು ಮಾಡಕ್ ಬರೋದಿಲ್ಲ. ಈ ಸದ್ದ ನಾನು ಹೇಳಿದೆ, ಬಿಸಿ ಊಟದ ಬಗ್ಗೆ ಹೇಳಿದೆ, ಆಮೇಲೆ ಹಾಜರಾತಿ ಬಗ್ಗೆ ಹೇಳಿದೆ, ಆಮೇಲೆ ಹುಡುಗರು ರೆಸ್ಟಿಗೆ ಹೋಗೋದ್ರ ಬಗ್ಗೆ ಹೇಳಿದೆ. ಇದೇನಪ್ಪಾ ಅಂದ್ರೆ ನಾ ಸ್ವಂತ ಹೊಸದಾಗಿ ಹೇಳುವಂತ ಮಾತಲ್ಲ, ನಮ್ಮ ಇಲಾಖೆಯ ನಿಯಮ, ಒಬ್ಬ ಹೆಡ್ ಮಾಸ್ಟರಿಗೆ ಹೇಳುವಂತ ಜವಾಬ್ದಾರಿ, ಅದನ್ನ ನಾನು ನಿಮ್ಮ ಜೊತೆ ಹಂಚ್ಕೊಂಡೆ. ಇದು ನವಲಿ ಸರ್ ಬಂದ ಹೊಸ ಹೇಳಕತ್ತ ಅಂತ ಯಾರು ಅನ್ಯತೆ ಭಾವಿಸ್ತಾರೆ, ನಮ್ಮ ಇಲಾಖೆ ನಿಯಮ ಅದು. ಆಮೇಲೆ ಅದೇ ರೀತಿ ನಮ್ಮ ಸಂವಿಧಾನನು ಏನ್ ಹೇಳಿದಪ್ಪ ಅಂತಂದ್ರ, ನಮ್ಮದೇ ಆದಂತ ಜವಾಬ್ದಾರಿಗಳು ಕೊಟ್ಟದ ಮತ್ತು ನಮ್ಮದೇ ಆದಂತ ಹಕ್ಕುಗಳು ಅದಾವ. ಈಗ ಎಲ್ಲಾ ಮಕ್ಕಳು ಎದ್ದಿಲ್ರಿ, ಅದು ವಿಡಿಯೋ ಮಾಡಿ ನೋಡ್ರಿ ನೀವು. ಎಲ್ಲಾರು ಎಡಗಾಲ ಮುಂದ್ ಮಾಡ್ರಿ, ಎಲ್ಲಾರು ನೀವು ಮಾಡ್ರಿ. ಎಡಗಾಲ ಮುಂದೆ, ಎಡಗಾಲ ಈ ಕಾಲ.
ಮಾಡ್ರಿ. ಹಾಕೋದಲ್ಲ.
ಕೈ ಹಿಡಿಬೇಕು ಅಂತ ಹತ್ರ ಅವ್ನ ಕೈ ಮುಟ್ಟಿ ಮೇಲೆ ಇರ್ಬೇಕು ಕೈ.
ಒಬ್ರಿಗೊಬ್ರು ಮುಟ್ಟಿ ಮುಟ್ಟಬಾರ್ದು, ಹಿಂಸರಿಲಿ. ಮುಟ್ಟಿ ಮುಟ್ಟಬಾರ್ದು.
ಅಪ್ಪಿ, ವಿಡಿಯೋ ಮಾಡ್ರಿ ಎಲ್ಲಾರು. ನಾನು.